ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಸರ್ವಧರ್ಮೀಯರ ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವ ಹುಕ್ಕೇರಿ ಹಿರೇಮಠ ದಸರಾ ಉತ್ಸವ, ನವರಾತ್ರಿ ದಸರಾ ಉತ್ಸವ ಡಾಕ್ಟರ್ ಅದೃಶ್ಯ ಪವಾಡೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಇಂದು ಉದ್ಘಾಟನೆ. ಹುಕ್ಕೇರಿ ಪಟ್ಟಣದ ಹಿರೇಮಠದ ದಸರಾ ಉತ್ಸವ ವೈವಿಧ್ಯಮಯ ಮತ್ತು ವೈಶಿಷ್ಟ್ಯ ಕಾರ್ಯಕ್ರಮವನ್ನು ಕೊಣ್ಣೂರಿನ ಡಾಕ್ಟರ್ ಅದೃಶ್ಯ ಪವಾಡೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಗಣ್ಯರಿಂದ ಇಂದು ಚಾಲನೆ. ಹುಕ್ಕೇರಿ ದಸರಾ ಅದ್ದೂರಿ ಉತ್ಸವದಲ್ಲಿ ಪ್ರತಿದಿನವೂ ಹೋಳಿಗೆಯ ಊಟ ತಯಾರ್. ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿ. ಉತ್ಸವದಲ್ಲಿ ಭಾಗಿಯಾಗಿರುವ ಭಕ್ತಗಣ ಸಾರ್ವಜನಿಕರಿಗೆ ಈ 9 ದಿನಗಳ ಕಾಲ ಹೋಳಿಗೆಯ ಊಟ ತಯಾರ್. ಈ ದಸರಾ ಉತ್ಸವದಲ್ಲಿ ಪ್ರಕೃತಿ ಆರಾಧಿಸುವ ಮತ್ತು ಪ್ರಾಚೀನ ಪರಂಪರೆಯನ್ನು ಉಳಿಸಿ ಬೆಳೆಸುವ ದಿಶೆಯಲ್ಲಿ ಶುದ್ಧ ನೀರು, ಶುದ್ಧ ಆಹಾರ, ಶುದ್ಧ ಸುವಿಚಾರ, ಶುದ್ಧ ಮನಸ್ಸು ಎಂಬ ವಿಭಿನ್ನ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಶ್ರೀಮಠದಲ್ಲಿ ನವದುರ್ಗೆಯರ ಪ್ರತಿಷ್ಠಾಪನೆ, ಪೂಜೆ ಪುರಸ್ಕಾರಗಳು ನೆರವೇರಿಸುತ್ತಿದ್ದಾರೆ. ರಾಮಗೌಡ ಪಾಟೀಲ್, Prajarajya Kannada News, Hukkeri Hiremath.
Hukkeri ಹಿರೇಮಠದ ದಸರಾ ಉತ್ಸವ ಇವತ್ತು ಕೊನ್ನೂರು ಮರಡಿ ಮಠದ ಡಾಕ್ಟರ್ ಪವಾಡೇಶ್ವರ ಸ್ವಾಮಿಗಳಿಂದ ಉದ್ಘಾಟನೆಗೊಂಡಿದೆ. 9 ದಿನ ಭಕ್ತರಿಗೆ ಹೋಳಿಗೆಯನ್ನು ಉಣಿಸಬೇಕು ಅಂತ ಹೇಳಿ ದಸರಾ ಉತ್ಸವ ತಯಾರಿ ನಡೆಸ್ತಾ ಇದೆ. 9 ದಿನಗಳವರೆಗೆ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೆ ಹೋಳಿಗೆ, ತುಪ್ಪ, ಮೃಷ್ಟಾನ್ನ ಭೋಜನವನ್ನು ಮಾಡಿಸುವುದರ ಮುಖಾಂತರ ನಮ್ಮ ಭಕ್ತರು ಸಂತೋಷವಾಗಿರಬೇಕು ಅಂದ್ಕೊಂಡು ಶ್ರೀಮಠ ಸನ್ನದ್ಧವಾಗಿದೆ.